ಕರೆಯಲಾಗಿದೆ. ಇದಕ್ಕೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ನಮ್ಮ ಇನ್ಸ್ಪೆಕ್ಟರ್, PSI ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಸುರಕ್ಷತೆ ಬಗ್ಗೆ ನೀವು ಲಕ್ಷ್ಯ ವಹಿಸಬೇಕಾಗತ್ತೆ. ಎರಡನೇದು ಧಾರ್ಮಿಕ ಸಹಿಷ್ಣುತೆ. ಸುರಕ್ಷತೆ ಅಂದ್ರೆ ಏನಂತ ಹೇಳಿದ್ರೆ, ನೀವು ಕೆಬಿ ಅಧಿಕಾರಿಗಳ ಗಮನಕ್ಕೆ ತಂದು, ಯಾಕಂತ ಹೇಳಿದ್ರೆ ಮಳೆಗಾಲನೂ ಇದೆ ಇವಾಗ, ಹೇಳಿಕ್ಕಾಗಲ್ಲ. ಇವತ್ತು ಸ್ವಲ್ಪ ಬಿಸಿಲಾಗಿದೆ, ಮತ್ತೆ ಮಳೆ ಯಾವಾಗಾದ್ರೂ ಬರ್ಬೋದು. ಹೀಗಾಗಿ ಮಳೆಗಾಲ ಇರೋದ್ರಿಂದ ನೀವೇನು ಗಣಪತಿನ, ಸಾರ್ವಜನಿಕ ಗಣಪತಿನ ಕೂರಿಸ್ತೀರಿ, ಮೇಲ್ಗಡೆ ಒಂದಿಷ್ಟು ಸೀಟ್ ಹಾಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಅದು ತೊಯ್ದು ಬಿಟ್ಟು ಮೂರ್ತಿ ವಿರೂಪ ಆಗಬಾರ್ದು. ಹೀಗಾಗಿ ಅದ್ರ ಬಗ್ಗೆ ಲಕ್ಷ್ಯ ವಹಿಸಿ. ಎರಡನೇದು ಕೆಬಿ ಕರೆಂಟಿನ ವ್ಯವಸ್ಥೆ. ಕರೆಂಟಿನ ವ್ಯವಸ್ಥೆನ ಅಥವಾ ಮತ್ತೊಂದು ಏನಾರ ಆಗಿ ಏನಾರ ಅನಾಹುತ ಆದ್ರೆ ಅವ್ರು ಬೇಕಾದ್ರೆ ಲೈನ್ ಮ್ಯಾನ್ ಕಳಿಸ್ಕೊಡ್ತಾರೆ. ಅದಕ್ಕೆ ಕರೆಕ್ಟ್ ಆಗಿ ನೀವು ಅನುಮತಿ ತಗೊಳ್ಳಿ, ತಗೊಂಡು ವೈರಿಂಗ್ ಮಾಡ್ಕೊಳ್ಳಿ. ಸೊ ಬೇರೆ ಎಲ್ಲ ಖರ್ಚು ಮಾಡ್ತೀವಂತೆ. ಸೊ ಅಲ್ಲಿದು ನಿರ್ಲಕ್ಷ್ಯತೆ ಬೇಡ. ಯಾಕಂದ್ರೆ ಮಕ್ಕಳ ಹಿತದೃಷ್ಟಿಯಿಂದ ಆ ತಾಯಂದ್ರು ಬರ್ತಿರ್ತಾರೆ, ಹೆಣ್ಮಕ್ಳು ಬರ್ತಿರ್ತಾರೆ, ಎಲ್ಲರೂ ಪೂಜೆಗೆ ಮತ್ತೊಂದಕ್ಕೆ ಬರ್ತಿರ್ತಾರೆ. ಸೊ ನೆಲದಲ್ಲಿ ಎಲ್ಲಿ ಬೇಕಲ್ಲಿ ವೈರ್ ಕಟ್ಟಾಗಿರುವಂತ ವೈರ್ಗಳು ಅಂತ ಹೇಳ್ತಾರೆ ಇಡ್ಲಿಕ್ಕೆ ಹೋಗಬೇಡಿ. ಅದನ್ನ ಸ್ವಲ್ಪ ಕರೆಕ್ಟ್ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗೂ ಮುಂದೆ ಹೋಗಿ ಅಂತ ನಾವು ಕಳ್ಸಲ್ಲ. ಯಾರು ಸಂಘಟಕರಿದ್ದೀರಿ ಅದು ನಿಮ್ ಜವಾಬ್ದಾರಿ. ಅದರ ಜೊತೆಗೆ ಮುಂದೆ ಒಂದು ಯಾವ್ದಾದ್ರು ಮೆರವಣಿಗೆ ಹೋಗ್ತಾ ಇರುತ್ತೆ, ಮೆರವಣಿಗೆ ಒಂದು ಯಾವ್ದಾದ್ರು ಮುಂದೆ ಮೆರವಣಿಗೆ ಹೋಗ್ತಾ ಇರುತ್ತೆ, ಅದನ್ನ ಓವರ್ಟೇಕ್ ಮಾಡಿ ಹೋಗುವಂತದ್ದು ಅಂತವೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ನಾಗರಿಕ ಜವಾಬ್ದಾರಿಗಳಿದೆ, ನಿಮಗೂ ಕೂಡ ನಾಗರಿಕ ಜವಾಬ್ದಾರಿಗಳಿದೆ, ದಯವಿಟ್ಟು ಅದನ್ನು ಪಾಲನೆ ಮಾಡಿ ಅಂತ ಹೇಳ್ತಾ, ನಮ್ಮ ಸೋಮಣ್ಣ ಅವರು ಹೇಳಿದಾಗ ಹೇಳಿದ್ರು ಒಂದು ಮಾತು, ಗಣಪತಿ ವಿಚಾರ ಹೇಳ್ತಾ ಇದ್ರು. ಗಣಪತಿ ಏನಿದೆ, ಪಾರ್ವತಿ ದೇವಿ ಕಾಯ್ಲಿಕ್ಕೆ ನಿಲ್ಸಿದ್ರು ಅಂತೇಳಿ. ಸೊ ಹೀಗಾಗಿ ಗಣಪತಿನೂ ಕೂಡ ಪೊಲೀಸ್ ಡ್ಯೂಟಿ ಮಾಡಿದ್ದಾರೆ ಅವಾಗ. ಸೊ ಅದನ್ನು ಹೇಳಿಲ್ಲ ಅವರು, ಗಣಪತಿನೂ ಕೂಡ ಪೊಲೀಸ್ ಡ್ಯೂಟಿ ಮಾಡಿದ್ದಾರೆ. ಹೀಗಾಗಿ ಗಣಪತಿ ಟೀಮ್ ಇದೆಯಲ್ಲ, ನೀವು ಎಲ್ಲ ಪೊಲೀಸರೇ. ಸೊ ನಮಗೆ ಎಲ್ಲೇನೋ ಸರ್ ಇಲ್ಲಿ ಅದು ಆಗ್ತಾ ಇದೆ, ಇದು ಆಗ್ತಾ ಇದೆ, ಬನ್ನಿ ಅಂತ ಹೇಳಿ ದಯವಿಟ್ಟು ಹೇಳ್ಬೇಡಿ. ನಿಮ್ಮ ಏನು ಒಂದು ಇದು ಇದೆ, ಖಂಡಿತ ಅದಕ್ಕೆ ಸ್ಪಂದನೆ ಮಾಡ್ತೀವಿ. ಎರಡನೇದು ಕಲ್ಚರಲ್ ಆಕ್ಟಿವಿಟೀಸ್ ಏನಿದೆ ಅದಕ್ಕೂ ಕೂಡ ಖಂಡಿತ ನಾವು ಏನು 10 ಗಂಟೆಗೆ ನಿಮ್ಮ ಇದು ಬಂದಾಗಬೇಕು, ಅದಕ್ಕೂ ಒಂದು ತಾಸು ಎಕ್ಸ್ಟ್ರಾನು ನಾವು ಟೈಮಿಂಗ್ ಕೊಡ್ತೀವಿ. ಸಾಯಂಕಾಲ 6 ಗಂಟೆಗೆ ಸ್ಟಾರ್ಟ್ ಮಾಡಿ, ದಯವಿಟ್ಟು ಬೇಗ ಮಾಡಿ. 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ 5 ತಾಸು ಟೈಮ್ ಸಿಗುತ್ತೆ, ಅರ್ಥ ಆಯ್ತಾ? ಸೊ ನೀವು ನಿಮ್ಗೆ ಒಂದು ತಾಸು ಬೇಕಾದ್ರೂ ನಾವು ಎಕ್ಸ್ಟ್ರಾ ಕೊಡ್ತೀವಿ, ಯಾಕಂದ್ರೆ ವರ್ಷಕ್ಕೆ ಒಂದ್ಸರಿ ಮಾಡ್ತಾರೆ, ಅದ್ರಲ್ಲಿ ಪ್ರಶ್ನೆ ಇಲ್ಲ. ಆದ್ರೆ ಪೊಲೀಸರಿಗೆ ಏನಿದೆ ಕೆಲಸ ಕೊಡುವಂತ ಕೆಲಸ ಮಾಡಬೇಡಿ ದಯವಿಟ್ಟು. ನಿಮ್ಮ ನಿಮ್ಮ ಲೆವೆಲ್ ಅಲ್ಲಿ ಏನಿದೆ ಯಾವುದು ಸಮಸ್ಯೆ ಆಗ್ಲಾರ್ದಂಗೆ ಊರ ಹಿರಿಯರನ್ನೆಲ್ಲ ಸೇರಿಸಿ ದಯವಿಟ್ಟು ಇನ್ ಟೈಮ್ ಅಲ್ಲಿ ವಿಸರ್ಜನೆಗಳಾಗಬೇಕು. ನಾನು ಹೇಳ್ತಾ ಇದ್ದೀನಿ, 9ರಿಂದ 9:30ಗೆ ಎಲ್ಲ ನಿಮ್ಮ ಮ್ಯೂಸಿಕ್ ಸಿಸ್ಟಮ್ಗಳು ಬಂದಾಗಬೇಕು. 10 ಗಂಟೆಗೆ ನಿಮ್ಮ ವಿಸರ್ಜನಾ ಸ್ಥಳಕ್ಕೆ ಹೋಗ್ಬೇಕು.
ಸರ್ವದಃ ಎಲ್ಲ ಹೃದಯ ಮಂದಿರದಲ್ಲಿ ವಿಘ್ನ ವಿನಾಶಕ ಗಣೇಶನನ್ನು ನೆನೆಯುತ್ತಾ ಇವತ್ತಿನ ದಿನ ಮರಿಯಮ್ಮನಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಶ್ರೀ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಶಾಂತಿ ಸಭೆಯನ್ನ PSI ಅವರು ಹಾಗೂ ಮಾನ್ಯ DSP ಸಾಹೇಬ್ ಯಾದಿಯಾಗಿ ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಒಂದು ಸಭೆಗೆ ಜನ ಅಧ್ಯಕ್ಷ ವಹಿಸಿರ್ತಕ್ಕಂತಹ ಕೂಡ್ಲಿಗಿಯ DSP sir ಆಗಿರ್ತಕ್ಕಂತಹ ಮಲ್ಲೇಶ್ ದೊಡ್ಡಮನಿ ಸಾಹೇಬ್ರವರೇ, PSI ಆಗಿರ್ತಕ್ಕಂತಹ ತಾರಾ ಅವರೇ, ಪಟ್ಟಣ ಪಂಚಾಯತ್ ಅಧ್ಯಕ್ಷರೇ, ತಹಶೀಲ್ದಾರ್, ಉಪ ತಹಶೀಲ್ದಾರ್ ಅವರೇ, KEB ಅಧಿಕಾರಿಗಳೇ, ಎಲ್ಲ ಊರಿನ ಗಣ್ಯಮಾನ್ಯರೇ, ಎಲ್ಲ ಧರ್ಮ ಮತ್ತು ಸಮಾಜದ ಮುಖಂಡರುಗಳೇ, ಎಲ್ಲ ಊರಿನ ಗಣೇಶ ಪದಾಧಿಕಾರಿಗಳೇ, ಸಂಘಟನಾಕಾರರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ಇಷ್ಟೇ. ಸೊ ಮೊಟ್ಟ ಮೊದಲನೇದಾಗಿ ಕಡ್ಡಾಯವಾಗಿ ಕಡ್ಡಾಯವಾಗಿ ಅನುಮತಿಯನ್ನ ಪಡೆದುಕೊಳ್ಳಲೇಬೇಕು. ಯಾರ ಸಾರ್ವಜನಿಕ ಗಣಪತಿಯನ್ನು ಕೂಡ ಇನ್ಸ್ಟಾಲೇಷನ್ ಮಾಡ್ತೀರೋ, ಅದು ಹಳ್ಳಿ ಇರ್ಬೋದು, ಕಟ್ಟ ಕಡೆ ಹಳ್ಳಿ ಇರ್ಬೋದು, ಸಾರ್ವಜನಿಕ ಪ್ಲೇಸ್ ಅಲ್ಲಿ ಗಣಪತಿ ನೀವೆಲ್ಲ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ಕಡ್ಡಾಯವಾಗಿ ಅನುಮತಿಯನ್ನ ಪಡೆದುಕೊಳ್ಳಲೇಬೇಕು. ಆ ಅನುಮತಿ ಬೇರೆ ಬೇರೆ ಇಲಾಖೆಯಲ್ಲಿ ಹೋಗುವಂತ ಅವಶ್ಯಕತೆ ಕೂಡ ಇಲ್ಲ. DSP sir ಯಾವ್ದೇ ಅದೇ ಮಾತನ್ನ ಹೇಳ್ಬಿಡ್ತೀನಿ. ಇಲ್ಲೇ ಕೂಡ ಏಕಗವಾಕ್ಷಿಯಾಗಿ ನಮ್ಮ ಸ್ಟೇಷನ್ ಅಲ್ಲಿ ಕೂಡ ಮಾಡ್ಕೊಡ್ತೀವಿ. ನನ್ನ ಆಫೀಸ್ ಬರುವಂತ ಕೂಡ ಅವಶ್ಯಕತೆ ಇಲ್ಲ. ನಾನು ಮೈಕ್ ಪರ್ಮಿಷನ್ ಕೊಡ್ಬೇಕಾದ್ರೂ ಕೂಡ ಇಲ್ಲೇ ಕೊಡ್ತೀವಿ. ಸೊ ಪುರಸಭೆಯವರು ಕೂಡ ಒಬ್ಬ ಅಧಿಕಾರಿಗಳು ಇಲ್ಲೇ ಕಳ್ಸಿಕೊಡ್ತಾರೆ. ಮತ್ತೆ ಏನಾದ್ರು ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಬೇರೆ ಬೇರೆ ಊರಿಂದ ಬಂದಿರ್ತೀರಿ, ಗ್ರಾಮ ಪಂಚಾಯತಿ ಒಂದು ತಗೊಂಡ್ ಬಂದ್ಬಿಟ್ರೆ ಸಾಕು, ಇಲ್ಲೇ ನಿಮ್ಗೆ ಅನುಮತಿ ಕೊಡುವಂತ ಕೆಲಸ ಮಾಡ್ತೀವಿ. ಸೊ ನೀವು ಗಣಪತಿ ಕೂಡಿಸುವಾಗ ಮೇಲ್ಗಡೆ ಲೈಟಿನ ಕಂಬ ಏನಾದ್ರು ಹೋಗಿದೆಯೋ ಅಥವಾ ಬೇರೆ ಏನಾದ್ರು ಸಮಸ್ಯೆ ಇದೆಯೋ, ಪಬ್ಲಿಕ್ ಪ್ಲೇಸ್ ಬೇರೆ ಏನಾದ್ರು ರಸ್ತೆಗೆ ಅಡೆತಡೆ ಆಗ್ತಾ ಇದೆಯೋ, ತೊಂದರೆ ಆಗ್ತಾ ಇದೆಯೋ ಅನ್ನೋ ಗಮನದಲ್ಲಿಟ್ಟುಕೊಂಡ್ಬಿಟ್ಟು ನೀವೆಲ್ಲ ಒಂದು ಗಣೇಶ್ ಪೆಂಡಲ್ ಅನ್ನು ಹಾಕಬೇಕು. ಜೊತೆಗೆ ಕಡ್ಡಾಯವಾಗಿ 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 CCTV ಕ್ಯಾಮೆರಾವನ್ನು ಇನ್ಸ್ಟಾಲೇಷನ್ ಮಾಡಲೇಬೇಕು. ನಾನು 3 ಸಲ ಹೇಳಿನಿ, ಅದು 3 ಕ್ಯಾಮೆರಾ ಹಾಕ್ಬೇಕಂತ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರು ಸಾರ್ವಜನಿಕ ಗಣಪತಿ ಗ್ರಾಮ ಮತ್ತು ಚಿಲಕಟ್ಟಿ ಗ್ರಾಮ ಮತ್ತು ತಿಮ್ಲಾಪುರ ಗ್ರಾಮದ ಯುವಕರು, ಆ ಊರಿನವರು ನಮ್ಮ ಜೊತೆ ಸಹಕಾರ ನೀಡಿ ಅಲ್ಲಿ ನಿಂತು ಬಿಟ್ಟು ನಮ್ಮ ಒಂದು ಸಿಕ್ಕಿರ್ತಕ್ಕಂಥ ಒಂದು ಸಿಕ್ಕೊಂಡಿರ್ತಕ್ಕಂಥ ಒಂದು ಡ್ರೈವರ್ ಅನ್ನ ಹೊರ ತೆಗೆದು ಅವರ ಜೀವನ ಉಳಿಸಿರ್ತಕ್ಕಂಥ ಅವರೆಲ್ಲರೂ ಕೂಡ ಗೌರವ ಸಲ್ಲಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆಯವರು ದಿನ ಪ್ರಾಣ ಉಳಿಸ್ತೀವಿ, ನಮ್ಮ ಲೆಕ್ಕಕ್ಕೆ ಬರಂಗಿಲ್ಲ. ಸೊ ಯಾಕಂದ್ರೆ ನ್ಯಾಷನಲ್ ಹೈವೇ ಇದು, ದಿನ ಒಂದಿನ ಇರ್ತಕ್ಕಂಥ ಪ್ಯಾಸೆಂಜರ್ ಅಂತ ಹೇಳ್ತಾರೆ ಹೆಸರು ಫಸ್ಟ್ ಏಡ್ ಮಾಡಿ ಅವರಿಗೆ ಬೇರೆ ಊರಿಗೆ ಕಳಿಸುವಂತ ಕೆಲಸ ಕೂಡ ಮಾಡಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಅವರಿಗೆ.